ಇದು ನಾನು ನಿಮಗೊಂದು 6,000 ರೂಪಾಯಿ ಕೊಡ್ತಾ ಇದ್ದೇನೆ. 6,000 ರೂಪಾಯಿ ಏನು, 7,000 ರೂಪಾಯಿ ಗುಜರಿಗೆ ಹೋಗ್ತದೆ. 6,000 ರೂಪಾಯಿಗೆ 2011 ಮಾಡೆಲ್ ಹೀರೋ ಗ್ಲಾಮರ್ ಕೊಡ್ತಾ ಇದ್ದೇನೆ. 8,000 ರೂಪಾಯಿಗೆ 2015 ಮಾಡೆಲ್ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಇದು ನಾನು ನಿಮಗೊಂದು 6,000 ರೂಪಾಯಿ ಕೊಡ್ತಾ ಇದ್ದೇನೆ. 6,000 ರೂಪಾಯಿ ಏನು, 7,000 ರೂಪಾಯಿ ಗುಜರಿಗೆ ಹೋಗ್ತದೆ. ಆದರೆ ನನ್ನ ಅಭಿಮಾನಿಗಳಿಗೆ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನಿಂದ ಸಾಧ್ಯವಾದಷ್ಟು 7,000 ರೂಪಾಯಿ ಗುಜರಿಗೆ ಹೋಗುದಾದರೂ ನಾನು ನಿಮಗೆ ಇದನ್ನು 6,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು 6,000 ರೂಪಾಯಿ ಕೊಡ್ತಾ ಇದ್ದೇನೆ. ಇವೆಲ್ಲ ನಾನು ಸ್ಟಾಕ್ ಕ್ಲಿಯರ್ ಮಾಡಲಿಕ್ಕೋಸ್ಕರ ಕೊಡ್ತಾ ಇದ್ದೇನೆ. ಲಾಭನೂ ನಷ್ಟನೂ, ಕೆಲವೊಂದು ಗಾಡಿಯಲ್ಲಿ ಲಾಭ ಇರ್ಬೋದು, ಕೆಲವೊಂದು ಗಾಡಿಯಲ್ಲಿ ನಷ್ಟ ಇರ್ಬೋದು. ಬಟ್ ನನಗೆ ನನ್ನ ಟೈಮ್ ಆಗುವಾಗ ಪ್ರತಿಯೊಂದು ಗಾಡಿ ಕೂಡ ಹೋಗಿ ಆಗಬೇಕು, ಗೊತ್ತಾಯ್ತಲ್ಲ? ಹಾಗೆ ನಿಮಗೆ ನೋಡಿ, ಇವಾಗ ಡಿಸ್ಕವರಿಗೆ 10,000 ರೂಪಾಯಿ ನನಗೆ ಹೇಳ್ಬೋದು, 15,000 ರೂಪಾಯಿ ಹೇಳ್ಬೋದು, ಅಥವಾ ನೀವೊಂದು 12,000 ರೂಪಾಯಿಗೆ ಕೇಳ್ತೀರಾ ಅಂತ ನನಗೆ ಟ್ರೈ ಮಾಡ್ಬೋದು. ಇವ್ಯಾವನ್ನ ಟ್ರೈ ಮಾಡಲಿಕ್ಕೆ ಹೋಗಲಿಲ್ಲ. ನನ್ನ ಬೆಲೆಯಲ್ಲಿ, ನನ್ನ ಆಫರ್ ಬೆಲೆಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2013-14 ಮಾಡಲು ಸ್ಲಿಂಗ್ ಶಾಟ್ ಅನ್ನೊಂದು 11,000 ರೂಪಾಯಿ ಕೊಡ್ಬೋದು. ತಗೋಗಿ ಸಾಕು, 11,000 ರೂಪಾಯಿ ಕೊಡ್ಬೋದು. ಪಲ್ಸರೇ ತುಂಬ ಚೆನ್ನಾಗಿದೆ, ಒಂದು ಅಟ್ರಾಕ್ಷನ್ ಲುಕ್ ನೋಡಿ. ತುಂಬ ತುಂಬ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ ಪಲ್ಸರ್. ಪಾಪ ಹುಡುಗರು ನೋಡಿ, ನಿಮಗೆ ಎಲ್ಲ ಸ್ವಲ್ಪ ಡ್ಯೂಕ್ ಥರ ಎಲ್ಲ ಮಾಡಿದ್ದಾರೆ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ನಿಮಗೆ ನೋಡ್ಬೋದು ನೋಡಿ, ಒಂದು ಅಟ್ರಾಕ್ಷನ್ ಆಗಿದೆ. ಮತ್ತು ಇದು ಬೆಂಗಳೂರು ವೆಹಿಕಲ್, 05 ವೆಹಿಕಲ್ ನಿಮಗೆ ನೋಡ್ಬೋದು ನೋಡಿ. ಮತ್ತು HRF number plate ಆಗಿದೆ. ಮತ್ತು ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ ನೋಡಿ. ನಿಮಗೆ ಇಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಇದೆ ನಿಮಗೆ ನೋಡಿ. ಇಲ್ಲಿ ಲಾಂಗ್ ಹೋಗೋದಾದ್ರೆ, ಲಗೇಜ್ ಇರೋದಾದ್ರೆ ನಿಮಗೆ ವ್ಯವಸ್ಥೆ ಇದೆ ನೋಡಿ. ಸೈಲೆನ್ಸ್ ಕೂಡ ನಿಮಗೆ ನೋಡ್ಬೋದು ನೋಡಿ. ನಾನು ನಿಮಗೆ ಇದನ್ನು ಬರೀ 16,000 ರೂಪಾಯಿ ಕೊಡ್ತಾ ಇದ್ದೇನೆ. 16,000 ರೂಪಾಯಿಗೆ ಇಷ್ಟು ಚೆನ್ನಾಗಿರುವ ಗಾಡಿ ಕೊಡ್ತಾ ಇದ್ದೇನೆ. ಹೊಸ ಟೈರ್ ಇದೆ, ಟೈರಿಗೆ 2-3 ಸಾವಿರ ರೂಪಾಯಿ, 3-3.5 ಸಾವಿರ ರೂಪಾಯಿ ರೇಟ್ ಇದೆ. ನಾನು ನಿಮಗೆ ಬರೀ 16,000 ರೂಪಾಯಿ ಕೊಡ್ತಾ ಇದ್ದೇನೆ, 16,000 ರೂಪಾಯಿ ಕೊಡ್ತಾ ಇದ್ದೇನೆ, 16,000 ರೂಪಾಯಿ ಕೊಡ್ತಾ ಇದ್ದೇನೆ. ಯೋಚನೆ ಮಾಡುವಷ್ಟು ಕೂಡ ಟೈಮ್ ಇರಲ್ಲ ಈ ಗಾಡಿಗೆ, ಯಾಕೆಂದರೆ ತಕ್ಷಣ ಹೋಗುವಂಥ ಗಾಡಿ, ಆ ರೀತಿಯಲ್ಲಿ ಗಾಡಿ ಇದೆ, ಗಾಡಿ ಬೆಲೆನೂ ಆ ರೀತಿಯಲ್ಲಿ ಇದೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಾನು ನಿಮಗೆ ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಮತ್ತು ನಾನು ನಿಮ್ಮಲ್ಲಿ ಹೇಳುದೇನಂತಂದರೆ, ಇವಾಗ ನನಗೆ ಕೆಲವೊಂದು ಗಾಡಿಗಳು ನನ್ನ ಟೈಮಿಗೆ ಅದು ಹೋಗಿ ಆಗಬೇಕು, ಇಲ್ಲಾಂದ್ರೆ ನಾನು ಮತ್ತೆ ಅದನ್ನು ಅರ್ಧ ರೇಟಿಗೆ ಕೊಡಲಿಕ್ಕೂ ನಾನು ಕೊಡ್ಬೋದು. 10,000 ಗಾಡಿ 5,000 ರೂಪಾಯಿ ಕೊಡ್ಲಿಕ್ಕೆ ಕೊಡ್ಬೋದು, ಅದು ಬೇರೆ ವಿಷಯ. ಬಟ್ ನಾನು ಇವಾಗ ಕೊಡ್ತಿರುವ ಗಾಡಿಗಳ ಪ್ರೈಸ್ ಹಾಗೂ ಡೀಟೇಲ್ ಮಾಹಿತಿ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳೋ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ನಾನು ಇವಾಗ ಮೊದಲನೇದಾಗಿ ಕೊಡ್ತಾ ಇದ್ದೇನೆ ನೋಡಿ, ಇದು ನಿಮಗೆ 2015 model single owner Hero Glamour. Body line ಆಗಿರ್ಬೋದು, ಇಂಜಿನ್ ಆಗಿರ್ಬೋದು, ಸೆಲ್ಫ್ ಆಗಿರ್ಬೋದು, ಡಾಕ್ಯುಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಆಲ್ ಓಕೆ ಅಂತ ಹೇಳ್ಬೋದು. ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ವೆರಿ ಗುಡ್ ಕಂಡೀಷನ್ ವೆಹಿಕಲ್. ಮತ್ತು ನಿಮಗೆ ಇಲ್ಲಿ ನೋಡಿ, ಎಲ್ಲ ತೋರಿಸ್ಲಿಕ್ಕಿದ್ದೇನೆ, ಸೈಡಲ್ಲಿ ಬಾಕ್ಸ್ ಕೂಡ ಇದೆ, ಎಲ್ಲ ಕೂಡ ನಿಮಗೆ. ಮತ್ತು ನಿಮಗೆ ಇಲ್ಲಿ ನೋಡಿ, ಟ್ಯಾಂಕ್ ಎಲ್ಲ ತುಂಬ ಚೆನ್ನಾಗಿದೆ, ಇದು ರಫ್ ಯೂಸ್ ಆಗಲಿ ನೋಡಿ. ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಫ್ರಂಟ್ ಟೈರ್ ಕೂಡ ಓಕೆ, 70-80% ಬಟನ್ ಇದೆ. ಹಿಂದ್ಗಡೆ ಟೈರ್ ಕೂಡ ಹಾಗೆ ಒಂದು 80-90% ಬಟನ್ ಇದೆ. ಮತ್ತು ನೋಡಿ, ಇಲ್ಲಿ ಚೈನ್ ಕವರ್ ಎಲ್ಲ ಶೋರೂಮಲ್ಲಿ ಬಂದ ಸ್ಟಿಕ್ಕರ್ ಹಾಗೇನಿದೆ, ಇನ್ನೂ ಚೇಂಜ್ ಆಗಲಿಲ್ಲ. ಹಾಗೆ ಟ್ಯಾಂಕಲ್ಲಿ ಬಂದ ಸ್ಟಿಕ್ಕರ್ ಕೂಡ ಆಗಿದೆ, ಹಂಗೇನಿದೆ. ಟ್ಯಾಂಕಲ್ಲಿ ಕೂಡ ಶೋರೂಮಲ್ಲಿ ಬಂದ ಸ್ಟಿಕ್ಕರ್ ಕೂಡ ಹಾಗೆ ಹಂಗೇನಿದೆ, ಚೇಂಜ್ ಆಗಲಿಲ್ಲ, ಒರಿಜಿನಾಲಿಟಿ ಇದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ಈ ಗ್ಲಾಮರ್ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ನೋಡಿ. ಬಾಡಿ ಲೈನ್ ಕೂಡ ಆಗಿರ್ಬೋದು, ಮೆಕ್ಯಾನಿಕಲ್ ಆಲ್ ಗುಡ್ ಅಂತ ಹೇಳ್ತಾ ಇದ್ದೇನೆ. ಇದರ ಪ್ರೈಸ್ ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ಇಲ್ಲಿ ನೋಡ್ಬೋದು, ಇದು ಮತ್ತೆ ನೋಡಿಯಪ್ಪ, ಇದು ಸ್ಟೂಡೆಂಟ್ಗಳಿಗೆ ನಾನು ಸಜೆಸ್ಟ್ ಮಾಡ್ತಿದ್ದೇನೆ. ಇದೊಂದು ಮೋಡಿಫೈ ಮಾಡಿದಂಥ ಒಂದು ವೆಹಿಕಲ್. ನೋಡಲಿಕ್ಕೆ ಅಂತೂ ತುಂಬಾ ಚೆನ್ನಾಗಿದೆ, ಲುಕ್ ಆಗಿದೆ, ಸಖತ್ತಾಗಿದೆ, ಒಂದು ಅಟ್ರಾಕ್ಷನ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಇದು ನಿಮಗೆ 2011 12 ಏನೋ ಮಾಡಲ್ ಇರ್ಬೋದು. ಬಟ್ FC ಮುಗಿತಾ ಬಂತು. FC ಮುಗಿಗಿಂತ ಮುಂಚೆ ಯಾರು ಪರ್ಚೇಸ್ ಮಾಡ್ತಾರೆ ಅವರ ಹೆಸರಿಗೆ ಗಾಡಿ ಟ್ರಾನ್ಸ್ಫರ್ ಮಾಡಿ ಕೊಡ್ಬೋದು. ಎರಡು ಟೈರ್ ತುಂಬಾ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್, ಹೊಸ ಬ್ಯಾಟ್ರಿ ಇದೆ, ಬಾಡ್ಲೈನ್ ತುಂಬ ಚೆನ್ನಾಗಿದೆ. ಇದು Pulsar 135. Pulsar 135 normal vehicle ಅಲ್ಲ ಇದು. 10-15 ಸಾವಿರ ರೂಪಾಯಿ ಅಂದಾಜಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿಫೈ ಮಾಡಿದಂಥ ವೆಹಿಕಲ್. ಇವೆಲ್ಲ ಯೋಚನೆ ಮಾಡ್ಕೋಬೇಕು. ಹಿಂದ್ಗಡೆ ಟೈರ್ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ಟೈರ್ ಹೊಸತ್ತು, ಹಿಂದ್ಗಡೆ ಟೈರ್ ಹೊಸತ್ತು. ಫ್ರಂಟ್ ಟೈರ್ ಕೂಡ ಒಂದು 60-70%, 80% ಬಟನ್, 80% ಹತ್ರ ಹತ್ರ ಬಟನ್ ಇದೆ. HSR number plate ಆಗಿದೆ. ಇನ್ಸೂರೆನ್ಸ್ ಉಂಟಾ ಇಲ್ಲೋ ಗೊತ್ತಿಲ್ಲ, ನೋಡಬೇಕಷ್ಟೇ. ಟೋಟಲಲ್ಲಿ ನಿಮಗೆ ಇದು ಗಾಡಿ ತುಂಬ ಚೆನ್ನಾಗಿದೆ. ಮತ್ತು ಇದು ಸೈಲೆನ್ಸ್ ಕೂಡ ಹಾಗೆ ರಫ್ ಸೈಲೆನ್ಸರ್, ಸೈಲೆನ್ಸರಲ್ಲೆಲ್ಲ ಬೆಂಕಿ ಬರ್ತದೆ ಅಂತ ಸೈಲೆನ್ಸರ್ 2, 3, 4, 5 ಸಾವಿರ ರೂಪಾಯಿ ಬೆಲೆ ಬಾಳುವ ಸೈಲೆನ್ಸರ್ ಕೂಡ ಹಾಕಿದ್ದಾರೆ. ಅದ್ರಲ್ಲಿ ನಿಮಗೆ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು, your choice. But ಒಟ್ಟಿನಲ್ಲಿ ಇದು ಹೇಳಬೇಕಾದ್ರೆ ಒಂದು 20-30 ಸಾವಿರ ರೂಪಾಯಿ ಹತ್ತತ್ರ ಗಾಡಿಗೆ ರೇಟ್ ಹೇಳ್ಬೋದು. ಬಟ್ ಕೆಲಸ ಎಲ್ಲ, ಕೆಲಸ ಅವ್ರಿಗೆ ಹಾಕಿದ ಖರ್ಚಿ, ಮಾಡಿಫೈ ಇವೆಲ್ಲ ನೋಡಿಬಿಟ್ಟು ಹೇಳೋದಾದರೆ ಒಂದು 30,000 ಪ್ರೈಸ್ ಹೇಳ್ಬೋದು. ಆದರೆ ನಾನು ನಿಮಗೆ ಇದನ್ನು ಬರೀ 16,000 ರೂಪಾಯಿ ಕೊಡ್ತಾ ಇದ್ದೇನೆ. 16,000 ರೂಪಾಯಿಗೆ ಇಷ್ಟು ಚೆನ್ನಾಗಿರೋ ಗಾಡಿ ಕೊಡ್ತಾ ಇದ್ದೇನೆ. ಹೊಸ ಟೈರ್ ಇದೆ, ಟೈರಿಗೆ 2-3 ಸಾವಿರ ರೂಪಾಯಿ, 3-3.5 ಸಾವಿರ ರೂಪಾಯಿ ರೇಟ್ ಇದೆ. ಹೊಸ ಬ್ಯಾಟ್ರಿ ಇದೆ. ನಾನು ನಿಮಗೆ ಬರೀ 16,000 ರೂಪಾಯಿ ಕೊಡ್ತಾ ಇದ್ದೇನೆ, 16,000 ರೂಪಾಯಿ ಕೊಡ್ತಾ ಇದ್ದೇನೆ, 16,000 ರೂಪಾಯಿ ಕೊಡ್ತಾ ಇದ್ದೇನೆ. ಯೋಚನೆ ಮಾಡುವಷ್ಟು ಕೂಡ ಟೈಮ್ ಇರಲ್ಲ ಈ ಗಾಡಿಗೆ, ಯಾಕೆಂದರೆ ತಕ್ಷಣ ಹೋಗುವಂಥ ಗಾಡಿ, ಆ ರೀತಿಯಲ್ಲಿ ಗಾಡಿ ಇದೆ, ಗಾಡಿ ಬೆಲೆನೂ ಆ ರೀತಿಯಲ್ಲಿ ಇದೆ. ಹಾಗೆ ನಿಮಗೆ ನಾನು ಗ್ಲಾಮರ್ ನೋಡಿ, ಇದನ್ನು ಕೂಡ ನಾನು ನಿಮಗೆ ಒಂದು 25,000 ರೂಪಾಯಿ ಕೊಡ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ ರೀ. 2015 model vehicle, single owner vehicle, ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಕಸ್ಟಮರ್. ನನಗೆ ಇವರಿಗೆ ಒಂದು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಮತ್ತು ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದಮೇಲೆ ಕಾಮನ್ ಆಗಿ ಸಣ್ಣ ಪುಟ್ಟ ಯಾವ ಗಾಡಿ ಪರ್ಚೇಸ್ ಮಾಡಿದರೂ ಒಂದು 2,000 ರೂಪಾಯಿ ಆಯಿಲ್ ಚೇಂಜ್ ಸರ್ವಿಸ್ ಅಂತ ಇದ್ದೇ ಇರುತ್ತೆ. ಅವೆಲ್ಲ ಇದ್ದೇ ಇರುತ್ತೆ, ಗೊತ್ತಾಯ್ತು? ಅವೆಲ್ಲ ಕಾಮನ್. ಅವೆಲ್ಲ ಸೆಕೆಂಡ್ ವೆಹಿಕಲ್ ಪರ್ಚೇಸ್ ಮಾಡುವಾಗ ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕು, ಇವೆಲ್ಲ ಆಲೋಚನೆ ಮಾಡ್ಕೋಬೇಕು. ಬೇಕಾದ್ರೆ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗೆ ಪರ್ಚೇಸ್ ಮಾಡ್ಕೋಬೋದು, ಹಂಗೆ ಓಡಿಸ್ಕೋಬೋದು ಅಂತ ಹೇಳ್ತಾ ಇದ್ದೇನೆ. ಆಯಿಲ್ ಚೇಂಜ್ ಮಾಡಿದರೆ ಇನ್ನೂ ಒಳ್ಳೆಯದು, ಉತ್ತಮ ಅಂತ ಹೇಳ್ತಾ ಇದ್ದೇನೆ. ಇದನ್ನು ನಾನು ನಿಮಗೆ ಇಷ್ಟು ಚೆನ್ನಾಗಿರೋ ವೆಹಿಕಲ್, 2015 ಮಾಡಲ್ ಹೀರೋ ಗ್ಲಾಮರನ್ನು, ಇಷ್ಟು ಚೆನ್ನಾಗಿರೋ ವೆಹಿಕಲನ್ನು ಬರೀ 25,000 ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತು ಎರಡು ವೆಹಿಕಲನ್ನು ನಾನು ನಿಮಗೆ ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಮತ್ತು ನಾನು ನಿಮಗೆ ಇವತ್ತು ಸ್ಟಾಕ್, ಹಳೆ ಗಾಡಿ ಸ್ಟಾಕ್ ಖಾಲಿ ಮಾಡಲಿಕ್ಕೆ ಕೆಲವೊಂದು ಗಾಡಿಗಳನ್ನು ಗುಜಿರಿ ರೇಟಲ್ಲಿ, ಸೈಕಲ್ ಬೆಲೆಯಲ್ಲಿ ಕೊಡಲಿಕ್ಕಿದ್ದೇನೆ. ಅದನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಈಚೆ ಬನ್ನಿಯಪ್ಪ. ನೋಡಿ, ಇದು 2015 ಮಾಡಲು ಗಾಡಿ. ಇದರಲ್ಲಿ ನಿಮಗೆ ಇಂಜಿನ್ ಕೆಲಸ ಇದೆ. ಇದು 2015 ಮಾಡಲು ಗಾಡಿ, ಇಂಜಿನ್ ಕೆಲಸ ಇದೆ. ಇದು ನೀವು ಈ ಥರ ಕಾಂತ ಅಂತ ಅಂದ್ಕೋಬೇಡಿ. ಒಂದು ವಾಶ್ ಪಾಲಿಶ್ ಮಾಡಿದರೆ ಬಾಡ್ಲೈನ್ ತುಂಬ ಅಟ್ರಾಕ್ಷನ್, ತುಂಬ ಶೈನಿಂಗ್ ಬಂದುಬಿಡ್ತದೆ, ತುಂಬ ಚೆನ್ನಾಗಿ ಆಗ್ತದೆ. ಇದು ವಾಶ್ ಪಾಲಿಶ್ ಮಾಡ್ಕೋಬೇಕು. ಇದು 2015 ಮಾಡಲು ಗಾಡಿ. ಇದನ್ನು ನಾನು ನಿಮಗೆ ಒಂದು 8,000 ರೂಪಾಯಿ ಕೊಡ್ತಾ ಇದ್ದೇನೆ. 2015 ಮಾಡಲು ಗಾಡಿಯನ್ನು 8,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದು ನಿಮಗೆ 2011 ಮಾಡಲು ಗಾಡಿ. ಇದು ನಿಮಗೆ ಇಂಜಿನ್ ಕೆಲಸ ಇದೆ, ನಾನು ಹೇಳಿದ್ದೇನೆ, ಇನ್ನು ಮರಿಬೇಡಿ.
ಸ್ವಲ್ಪ ಅದೆಲ್ಲ ಸಣ್ಣ ಪುಟ್ಟ ಕೆಲಸ ಇದೆ ನೋಡಿ. ಟೈರ್ಗಳು ಪರವಾಗಿಲ್ಲ, ಓಕೆ. ಮತ್ತು ಇದು ಕೂಡ ಆಗಿ ನಿಮಗೆ 2011 ಮಾಡಲು ಗಾಡಿ. ಇದು ಕೂಡ ಸಣ್ಣ ಪುಟ್ಟ ಅಂತ ಇದು ಕೂಡ ಸ್ಟಾರ್ಟ್ ಆಗ್ತಾ ಇಲ್ಲ. ಅದೆಲ್ಲ ನಾನು ನಿಮಗೆ ನಿಮ್ಮ ಊರಿಗೆ ಶಿಫ್ಟ್ ಮಾಡ್ತೇನೆ, ನೀವು ರೆಡಿ ಮಾಡಿಕೊಳ್ಳಿ. ಗೂಡ್ಸಲ್ಲಿ ಹಾಕಿಬಿಟ್ಟು ಕಳಿಸ್ತೇನೆ ನಿಮ್ಗೆ ಆಗುದಾದ್ರೆ. ಅವೆಲ್ಲ ಯೋಚನೆ ಮಾಡ್ಕೋಬೇಡಿ. ನೀವು ರನ್ನಿಂಗ್ ಇಲ್ಲ ಹೆಂಗೆ ತಗೊಂಡು ಹೋಗೋದಂತ ಯೋಚನೆ ಮಾಡ್ಕೋಬೇಡಿ. ಯಾವ ಗಾಡಿ ಪರ್ಚೇಸ್ ಮಾಡಿದ್ರು ನಾನು ನಿಮಗೆ ಗೂಡ್ಸಲ್ಲಿ ಹಾಕಿ ನಿಮ್ಮ ಊರು ಮುಟ್ಟಿಸ್ತೇನೆ, ನಿಮ್ಮ ಮನೆಗೆ ಮುಟ್ಟಿಸ್ತೇನೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ಇದು 2011 ಮಾಡಲ್ ವೆಹಿಕಲ್. ಇದು ಕೂಡ ಇಂಜಿನ್ ಕೆಲಸ ಇದೆ. ಇದು ಪರವಾಗಿಲ್ಲ, ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿದರೆ ನಿಮಗೆ ಯೂಸ್ಗೆ ಇಟ್ಕೋಬೋದು. ಅಲ್ಲೆಲ್ಲ ಓಡಲಿಕ್ಕೆ ಓಡಾಡಲಿಕ್ಕೆ ಇಟ್ಕೋಬೋದು, ಯೂಸ್ಗೆ ಇಟ್ಕೋಬೋದು. ಇದು ನಾನು ನಿಮಗೊಂದು 6,000 ರೂಪಾಯಿ ಕೊಡ್ತಾ ಇದ್ದೇನೆ. 6,000 ರೂಪಾಯಿ ಏನು, 7,000 ರೂಪಾಯಿ ಗುಜರಿಗೆ ಹೋಗ್ತದೆ. ಆದರೆ ನನ್ನ ಅಭಿಮಾನಿಗಳಿಗೆ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನಿಂದ ಸಾಧ್ಯವಾದಷ್ಟು 7,000 ರೂಪಾಯಿ ಗುಜರಿಗೆ ಹೋಗುದಾದರೂ ನಾನು ನಿಮಗೆ ಇದನ್ನು 6,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು 6,000 ರೂಪಾಯಿ ಕೊಡ್ತಾ ಇದ್ದೇನೆ. ಯಾರಾದರೂ ಸಣ್ಣ ಪುಟ್ಟ ಮಾಡಿ ರಿಪೇರಿ ಮಾಡಿ ಇಟ್ಕೊಳ್ದಾದ್ರೆ ಯೂಸಿಗೆ ನಿಮಗೆ ಇಟ್ಕೊಳ್ಬೋದು ಅಂತ ಹೇಳ್ತಾ ಇದ್ದೇನೆ. 6,000 ರೂಪಾಯಿಗೆ 2011 ಮಾಡೆಲ್ ಹೀರೋ ಗ್ಲಾಮರ್ ಕೊಡ್ತಾ ಇದ್ದೇನೆ. 8,000 ರೂಪಾಯಿಗೆ 2015 ಮಾಡೆಲ್ ಬಜಾಜ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ಈಚೆ ಬನ್ನಿಯಪ್ಪ. ಹಾಗೆ ನಿಮಗೆ ಇಲ್ಲಿ ನೋಡಿ, ಇದು 2013-14ನ ಮಾಡಲ್ ಇರಬೇಕು. ಸ್ಲಿಂಗ್ ಶಾಟ್ ಇದು ಬಂದ್ಬಿಟ್ಟು ಇಂಜಿನ್ ತುಂಬ ಚೆನ್ನಾಗಿದೆ. ಇವೆಲ್ಲ ನಾವು ಓಡಿಸಿ ನೋಡಿದಂಥ ವೆಹಿಕಲ್. ಇದು ನನಗೆ ಗೊತ್ತಿರುವಂಥ ಒಂದು ವೆಹಿಕಲ್. 2014 ಮಾಡಲ್ ಸುಜುಕಿ ಸ್ಲಿಂಗ್ ಶಾಟ್. ಇದು ಇಂಜಿನ್ ತುಂಬ ಚೆನ್ನಾಗಿದೆ, ಬ್ಯಾಟ್ರಿ ಕೂಡ ಪರವಾಗಿಲ್ಲ. ಇದು ಮತ್ತೆ ನಿಮಗೆ ಸಣ್ಣ ಪುಟ್ಟ ಒಂದು 2, 3, 4, 5 ಸಾವಿರ ರೂಪಾಯಿ ಹತ್ರ ಹತ್ರ ಕೆಲಸ ಇದೆ. 2, 3, 4, 5, 5 ಸಾವಿರ ಹತ್ರ ಹತ್ರ ಕೆಲಸಗಳಿವೆ. ಇವೆಲ್ಲ ನಾನು ಸ್ಟಾಕ್ ಕ್ಲಿಯರ್ ಮಾಡಲಿಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಲಾಭನೋ ನಷ್ಟನೋ, ಕೆಲವೊಂದು ಗಾಡಿಯಲ್ಲಿ ಲಾಭ ಇರ್ಬೋದು, ಕೆಲವೊಂದು ಗಾಡಿಯಲ್ಲಿ ನಷ್ಟ ಇರ್ಬೋದು. ಬಟ್ ನನಗೆ ನನ್ನ ಟೈಮ್ ಆಗುವಾಗ ಪ್ರತಿಯೊಂದು ಗಾಡಿ ಕೂಡ ಹೋಗಿ ಆಗಬೇಕು, ಗೊತ್ತಾಯ್ತಲ್ಲ. ಹಾಗೆ ನಿಮಗೆ ನೋಡಿ ಇವಾಗ ಡಿಸ್ಕವರಿಗೆ 10,000 ರೂಪಾಯಿ ನನಗೆ ಹೇಳ್ಬೋದು, 15,000 ರೂಪಾಯಿ ಹೇಳ್ಬೋದು, ಅಥವಾ ನೀವೊಂದು 12,000 ರೂಪಾಯಿಗೆ ಕೇಳ್ತೀರಾ ಅಂತ ನನಗೆ ಟ್ರೈ ಮಾಡ್ಬೋದು. ಇವು ಯಾವನ್ನ ಟ್ರೈ ಮಾಡಲಿಕ್ಕೆ ನಾವು ಹೋಗಲಿಲ್ಲ. ನನ್ನ ಬೆಲೆಯಲ್ಲಿ, ನನ್ನ ಆಫರ್ ಬೆಲೆಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2013-14 ಮಾಡಲು ಸ್ಲಿಂಗ್ ಶಾಟ್ ಅನ್ನೊಂದು 11,000 ರೂಪಾಯಿ ಕೊಡ್ಬೋದು. ತಗೋಗಿ ಸಾಕು, 11,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ಇದು ಬೇಡ, ಇದು FC ಮುಗ್ದಿದೆ, ಸ್ವಲ್ಪ ಕಿರಿಕಿರಿ ಆಗ್ಬೋದು, ಬೇಡ ಬಿಡಿ, ಅದಿರಲಿ. ಹಾಗೆ ಇಲ್ಲೊಂದು 14 ಮಾಡಲ್ ಗ್ಲಾಮರ್ ಇದೆ. ಇದು ಕೂಡ ಇಂಜಿನ್ ಕೆಲಸ ಇದೆ. ಇದೊಂದು ನಿಮಗೆ 9,000 ರೂಪಾಯಿ ಕೊಡ್ಬೋದು. ಇದು ನಾನು ನಿಮಗೆ ಒಂದು 9,000 ರೂಪಾಯಿ ಕೊಡ್ಬೋದು. ಹಾಗೆ ನೋಡಿ, ಇನ್ನು ಹಳೆ ಗಾಡಿ ಇದೆ, ಒಂದು ನಾಲ್ಕು ಹಳೆ ಗಾಡಿಗಳಿವೆ ಅಷ್ಟೇ. ನೋಡಿ, ಇವೆಲ್ಲ ಇಲ್ಲೆಲ್ಲ ಜಾಗ ಎಲ್ಲ ಇಡಲಿಕ್ಕೆ ಫುಲ್ ಗಾಡಿಗಳಿದೆ, ಫುಲ್ ಸ್ಟಾಕ್ ಬಂದೈತೆ. ಬಟ್ ಎಲ್ಲ ಖಾಲಿ ಆಗಲಿಕ್ಕೆ ಹಳೆ ಗಾಡಿಗೆಲ್ಲ ನಾನು ಇಂಥ ರೇಟಲ್ಲಿ ಕೊಡ್ತಾ ಇದ್ದೇನೆ, ಯೋಚನೆ ಮಾಡ್ಕೊಳ್ಳಿ. ಈ ಗ್ಲಾಮರ್ ಬೈಕ್ ನಾನು ನಿಮಗೆ ಬಾಡಿ ಲೈನ್ ತೋರಿಸಿಲ್ಲ, ಅದನ್ನು ಕೂಡ ತೋರಿಸಿದ್ದೇನೆ ನೋಡಿ. ಕ್ಯಾಮರಾಮನ್ ಅವರು ಹೀರೋ ಗ್ಲಾಮರ್ ಅನ್ನು ತೋರಿಸಿ, ಹಾಗೆ ಪಲ್ಸರ್ 135 ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ನಿಮಗೆ ಗ್ಲಾಮರ್ ಅಂತೂ ತುಂಬಾ ಚೆನ್ನಾಗಿದೆ. ನಿಜವಾಗಲೂ ಕೂಡ ಗ್ಲಾಮರ್ ಬಾಡ್ಲಿ ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡಬೇಕಂತ ಹೇಳ್ತಾ ಇದ್ದಾನೆ. ಅಷ್ಟೇ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ನೋಡಿ, ಇದು ಪಲ್ಸರ್ ತುಂಬ ಚೆನ್ನಾಗಿದೆ, ಒಂದು ಅಟ್ರಾಕ್ಷನ್ ಲುಕ್ ನೋಡಿ. ತುಂಬ ತುಂಬ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ ಪಲ್ಸರ್. ಪಾಪ ಹುಡುಗರು ನೋಡಿ, ನಿಮಗೆ ಎಲ್ಲ ಸ್ವಲ್ಪ ಡ್ಯೂಕ್ ಥರ ಎಲ್ಲ ಮಾಡಿದ್ದಾರೆ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ನಿಮಗೆ ನೋಡ್ಬೋದು ನೋಡಿ, ಒಂದು ಅಟ್ರಾಕ್ಷನ್ ಆಗಿದೆ. ಮತ್ತು ಇದು ಬೆಂಗಳೂರು ವೆಹಿಕಲ್, 05 ವೆಹಿಕಲ್ ನಿಮಗೆ ನೋಡ್ಬೋದು ನೋಡಿ. ಮತ್ತು HRP number plate ಆಗಿದೆ. ಮತ್ತು ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ ನೋಡಿ. ನಿಮಗೆ ಇಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಇದೆ ನಿಮಗೆ ನೋಡಿ. ಇಲ್ಲಿ ಲಾಂಗ್ ಹೋಗೋದಾದ್ರೆ, ಲಗೇಜ್ ಇರೋದಾದ್ರೆ ನಿಮಗೆ ವ್ಯವಸ್ಥೆ ಇದೆ ನೋಡಿ. ಸೈಲೆನ್ಸ್ ಕೂಡ ನಿಮಗೆ ನೋಡ್ಬೋದು ನೋಡಿ.
ಹಾಗೆ ಗ್ಲಾಮರಲ್ಲಿ ಕೂಡ XRP number plate ಆಗಿದೆ ನೋಡಿ. ಇಲ್ಲಿ ಗ್ಲಾಮರಲ್ಲಿ ಸೈಡಲ್ಲಿ ಬಾಕ್ಸ್ ಇದೆ ನೋಡಿ. ಒಳ್ಳೆ ನಿಮಗೆ ಐಟಮ್ ಇಡುವಂಥ ಒಂದು ಒಳ್ಳೆ ಒಂದು ಕಾಸ್ಟ್ಲಿ ಬಾಕ್ಸ್ ಕೂಡ ಇದೆ. ಡಿಸ್ಕ್ ಬ್ರೇಕ್ ಕೂಡ ಇದೆ. ಗ್ಲಾಮರ್ ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ ನೋಡಿ, ನೋಡ್ಬೋದು. ಎಲ್ಲವೂ ಕೂಡ ನಿಮಗೆ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನೀವು ವಿಡಿಯೋದಲ್ಲಿರುವ ವೆಹಿಕಲ್ಗಳು ನಿಮಗೆ ಖುಷಿಯಾಗಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಹೇಗೆ ವಿಸಿಟ್ ಮಾಡೋದಂದರೆ, ನಮ್ಮ ಶೋರೂಮ್ ಇರೋದು ಎಲ್ಲಿ ಅಂದರೆ, ನಿಮಗೆ ಅರ್ಥ ಆಗಲಿಕ್ಕೋಸ್ಕರ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ನೀವು ವಿಸಿಟ್ ಮಾಡೋದಂದರೆ, ಇದೇ ವಿಡಿಯೋ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಮ್ಮ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರೋ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಈ ಯೂಟ್ಯೂಬ್ ಚಾನಲೇ ನಿಮಗೆ ಖುಷಿಯಾಗಿದ್ದರೆ, ಈ ಮಾತಾಡ್ತಿರುವ ಈ ಯೂಟ್ಯೂಬರ್ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.